ಇಷ್ಟೊತ್ತು ರಮಾಕಾಂತ್ ಅವರು, ನಮ್ಮ ನಂಜುಂಡೇಗೌಡರು ಮಾತಾಡಿರೋ ಮಾತೆಲ್ಲ ಕೇಳಿಸ್ಕೊಂಡಿದ್ರಿ, ಅರ್ಥ ಮಾಡ್ಕೊಂಡಿದ್ರಿ ನೀವು ಯಾವ ರೀತಿ ಮಾತಾಡಿದ್ರು, ನಮ್ಮ ಹೋರಾಟದ ಬಗ್ಗೆ ಮುಂದಿನ ಕ್ರಮಗಳೇನು ಅನ್ನೋದೆಲ್ಲ ತಿಳಿಸಿದ್ದಾರೆ. ನಾವು ಮಾಡಬೇಕಾದಿಷ್ಟೇ, ಈಗ ಹೊಸ ಸರ್ಕಾರ ಬಂದಿರೋದ್ರಿಂದ ನಮ್ಮ ರಾಜ್ಯದಿಂದ ಇಪ್ಪತ್ತೆಂಟು ಜನ ಎಂ ಪಿಗಳು ಇದ್ದಾರೆ. ಇಪ್ಪತ್ತೆಂಟು ರಾಜ್ಯ ಅಂದರೆ ಇಪ್ಪತ್ತೆಂಟು ಜಿಲ್ಲೆಗಳು ಅಂದ್ಕೊಳ್ಳಿ. ಇಪ್ಪತ್ತೆಂಟು ಜಿಲ್ಲೆನಲ್ಲೂ ನಮ್ಮ ಸಂಘ, ನಮ್ಮ ಎಲ್ ಎ ಸಿ, ಬೇರೆ ಬೇರೆ ಸಂಘಟನೆಗಳ ನಿವೃತ್ತರು ಎಲ್ಲರೂ ಹೋಗಿ ಒಂದು ಅಪ್ಲಿಕೇಶನ್, ಒಂದು ಮೆಮೊರಂಡಮ್ ಕೊಟ್ಟು ಅವ್ರಿಗೆ ಅವ್ರನ್ನ ಬಡ್ದೆಬ್ಬಿಸ್ಬೇಕು. ನೀವು ಲೋಕಸಭೆಯಲ್ಲಿ ಮಾತಾಡಿ ನಮಗೆ ನ್ಯಾಯ ಒದಗಿಸ್ಕೊಡೋದಕ್ಕೆ ನೀವು ಕ್ರಮ ತಗೊಳ್ಳಿ ಅಂತೇಳಿ ಇಪ್ಪತ್ತೆಂಟು ಅವ್ರ ಪಕ್ಷಭೇದ ನಮಗೆ ಬೇಕಾಗಿಲ್ಲ. ಅವರು ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ದಳ ಆಗ್ಬೋದು, ಯಾವುದಾದ್ರೂ ಆಗಲಿ, ಅವ್ರಿಗೆ ಮಾತಾಡೋ ಹಕ್ಕಿದೆ. ಲೋಕಸಭೆಯಲ್ಲಿ ಮಾತಾಡ್ಬೋದು ಅವರು, ನಮ್ಮ ಪರವಾಗಿ ಮಾತಾಡ್ಬೋದು ಅವರು. ನಾವು ಅವ್ರನ್ನ ಎಬ್ಬರ್ಸಿದ್ರೆ, ಅವ್ರ ತಟ್ಟಿ ಎಬ್ಬರ್ಸಿದ್ರೆ ಮಾತಾಡೋ ಮಟ್ಟಕ್ಕೆ ತರ್ಬೇಕು ನಾವು. ಸುಮ್ಮನೆ ಇದ್ದರೆ ಅವರು ಸುಮ್ಮನೆ ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರಬೇಕಾಗ್ತದೆ. ಈ ಕೆಲಸ ಮೊದಲಾಗಬೇಕು. ಇಪ್ಪತ್ತೆಂಟು ಜಿಲ್ಲೆಯ ಎಂ ಪಿಗಳಿಗೂ ನಾವು ಅವ್ರನ್ನ ನಮ್ಮ ಬಗ್ಗೆ ಲೋಕಸಭೆಯಲ್ಲಿ ಮಾತೆತ್ತಿ ನಮಗೆ ನ್ಯಾಯ ಒತ್ತಿ ಮಾತಾಡಿ ಅನ್ನೋದನ್ನ ನಾವು ತಿಳಿಸ್ಬೇಕು ಅವ್ರಿಗೆ. ಆ ನಂತರ ಮುಂದಿನ ಕಾರ್ಯಕ್ರಮಗಳು ನಮಗೆ ಇದ್ದೇ ಇರ್ತದೆ. ನಾವು ಇಲ್ಲಿ ರಾಜ್ಯದಲ್ಲಿ ನಾವೇನು ಹೋರಾಟ ಮಾಡ್ತೀವಿ, ಅದೇ ರೀತಿ ಎನ್ ಎ ಸಿ ಮುಖಂಡರೆಲ್ಲ ಡೆಲ್ಲಿನಲ್ಲಿ ಹೋರಾಟ ಮಾಡ್ತಾರೆ. ಅಲ್ಲಿ ಯಾರ್ಯಾರನ್ನ ಕಾಣಬೇಕು ಅವ್ರನ್ನ ಕಾಣ್ತಾರೆ. ಇದ್ರ ಬಗ್ಗೆ ತುಂಬ ಪ್ರೆಷರ್ ತೊಗೊಂಬರ್ತಾರೆ ಸರ್ಕಾರದ ಮೇಲೆ. ಒಟ್ಟಿನಲ್ಲಿ ನಮ್ಮ ಹೋರಾಟ ಎಷ್ಟು ಬಲವಾಗಿದೆ ಅಂತ ಅವ್ರಿಗೆ ಮಂದಟ್ಟಾಗಬೇಕು. ಮಂದಟ್ಟಾದಾಗ ಅವರೇ ದಾರಿಗೆ ಬರ್ತಾರೆ. ಹೌದಪ್ಪ, ಇದಕ್ಕೇನಾದ್ರು ಒಂದು ಇದು ಮಾಡಬೇಕು, ಸಮಸ್ಯೆನ ಬಗೆಹರಿಸ್ಬೇಕು, ಇಲ್ಲಾಂದರೆ ಇದು ಹಿಂಗೆ ಮುಂದುವರಿಯುತ್ತೆ, ನಮ್ಮ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಅವರು ತಿಳ್ಕೊಬೇಕು. ಆ ಮಟ್ಟಿಗೆ ನಮ್ಮ ಹೋರಾಟ ಬ ಇರಬೇಕು. ಆದ್ದರಿಂದ ಇನ್ನು ಮುಂದೆ ಎಲ್ಲರೂ ಈ ಸಂಘಟನೆಗೆ ಇನ್ನೂ ಬಲವಾಗಿ ಸೇರಬೇಕು. ಇನ್ನೊಂದು ಹೇಳಬೇಕು ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ಮ ಪರ ಕೇಸಾಗಿದೆ, E P S ninety five case ಆಗಿದೆ. ಅದ್ರ ಮೇಲೆ ಎಸ್ ಎಲ್ ಪಿ ಫೈಲ್ ಮಾಡಿದ್ದಾರೆ ಇ ಪಿ ಎಫ್ನವರು. ಅದು ಇವತ್ತು ಡೆಲ್ಲಿನಲ್ಲಿದೆ. ಹನ್ನೊಂದು ಕೇಸು ಡೆಲ್ಲಿನಲ್ಲಿದೆ, ಇವತ್ತೇ ಇದೆ, ಇಪ್ಪತ್ತೇಳನೇ ತಾರೀಕೇ ಇದೆ. ಅದು ಡಬಲ್ ಬೆಂಚಲ್ಲಿದೆ. ನಾಗರತ್ನ ಅನ್ನೋರೊಬ್ಬರು, ಇನ್ನೊಬ್ಬರು ಜಡ್ಜಿ, ಇಬ್ಬರು ಬೆಂಚ್. ಹಾಂ, ನಮ್ಮ ಕರ್ನಾಟಕದಲ್ಲಿ ನಾಗರತ್ನ ಅವರು ಇದೆ, ಅವರು ಅವ್ರ ಬೆಂಚಲ್ಲೇ ಇದೆ. ಇವತ್ತು ಹತ್ತುವರೆಗೆ ಇದೆ, ನಡೀತಾ ಇರಬೇಕೇನೋ. ಆದರೆ ಏನಂತ ಗೊತ್ತಾಗ್ತಾ ಇಲ್ಲ. ನ್ಯಾಯಾಲಯ ನಮ್ಮ ಬಗ್ಗೆನೂ ಈಗ ಚಂದ್ರಚೂಡ್ ಏನಿದ್ದಾರೆ ಅವರು ನಮ್ಮ ನೌಕರರ ಪರವಾಗೇ ಇದ್ದಾರೆ. ಅವರು ನಡೆ ನೋಡು ನುಡಿ ನೋಡಿಕೊಂಡ್ರೆ ಸರ್ಕಾರದ ಬಗ್ಗೆ ಅವ್ರು ಎದುರೋದಿಲ್ಲ, ಏನಿಲ್ಲ, ದಿಟ್ಟವಾದ ಜಡ್ಜ್ಮೆಂಟ್ ಕೊಡ್ತಾ ಬಂದಿದ್ದಾರೆ. ಆದ್ರೂ ಅವ್ರ ಮೇಲೆ ಏನು ಪ್ರೆಷರ್ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಕೇಸ್ಗಳನ್ನ ಮುಂದೆ ಹಾಕೊಂಡು ಮುಂದೆ ಹಾಕೊಂಡು ಮುಂದೆ ಹಾಕೊಂಡು ಹೋಗ್ತಾ ಇದ್ದಾರೆ. ಇವತ್ತೇನಾಗುತ್ತೆ ಅಂತ ನೋಡಬೇಕು. ಆ ನಂತರ ಇದ್ರ ಬ ಪರವಾಗಿ ಬಲವಾಗಿ ಹೋರಾಡೋ ವ್ಯಕ್ತಿಗಳಲ್ಲಿದ್ದಾರೆ, ಸೀನಿಯರ್ ಲಾಯರ್ಸ್ ಇದ್ದಾರೆ. ಕೋರ್ಟಿನ ಬಗ್ಗೆ ನಾವೇನು ಮಾಡೋಕ್ಕಾಗಲ್ಲ, ಅಲ್ಲಿ ನಡಿಬೇಕು, ಅಲ್ಲಿ ಆಗಬೇಕು. ಆದರೂ ನಾವು ಮಿನಿಮಮ್ ಪೆನ್ಷನ್ಗಂತೂ ಹೋರಾಡಲೇಬೇಕು ನಾವು, ಇದು ನಿಲ್ಲಿಸೋ ಹಾಗಿಲ್ಲ ಇದನ್ನ. ಆದ ಕಾರಣ ಇನ್ನು ಮುಂದೆ ಎಂ ಪಿಗಳ ಭೇಟಿಯಾಗಿ ಎಂ ಪಿಗಳಿಗೆ ಇದು ಮಾಡಿ ಅವ್ರ ಮುಖಾಂತರ ನಮ್ಮ ಸಮಸ್ಯೆಗಳೇನಿದೆ, ನಮ್ಮ ಕೂಗೇನಿದೆ, ಅದು ತಲುಪಬೇಕು, ಲೋಕಸಭೆಗೆ ತಲುಪಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟುಗೂಡಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸ್ಬೇಕು. ನೀವು ಭಾಗವಹಿಸಲಿಲ್ಲ ಅಂದರೆ ಏನು ಪ್ರಯೋಜನ ಇರೋದಿಲ್ಲ.